ನಮಸ್ಕಾರ. ವ್ಯಕ್ತಿತ್ವ ವ್ಯಸನಕ್ಕೆ ಇರ್ತಕ್ಕಂಥ ಒಂದು ಮೂಲವಾದ ವಿಚಾರ ಏನಂದ್ರೆ, ನಾವು ನಮ್ಮಲ್ಲಿನ ಕೆಟ್ಟತನಗಳನ್ನ ಕಾಣುವುದನ್ನು ಕಲಿಬೇಕು, ಇತರರಲ್ಲಿನ ಒಳ್ಳೆತನಗಳನ್ನ ಕಾಣುವುದನ್ನು ನೋಡಬೇಕು. ನಾವು ಇತರರಲ್ಲಿ ಒಳ್ಳೆಯದನ್ನು ನೋಡಬೇಕು, ನಮ್ಮಲ್ಲಿನ ಕೆಟ್ಟತನಗಳನ್ನ ನಾವು ಕಾಣ್ಕೋಕತ್ತೇವಂದ್ರ ಆಗ ನಮ್ಮ ವ್ಯಕ್ತಿತ್ವದ ವಿಕಸನ ಆರಂಭ ಆಗ್ತದ, ನಮ್ಮ ವ್ಯಕ್ತಿತ್ವದ ವಿಕಾಸದ ಆರಂಭ ಆಗ್ತದ. ಉತ್ತಮ ವ್ಯಕ್ತಿತ್ವ ರೂಪುಗೊಳ್ಬೇಕಂತಂದ್ರೆ ಈ ಎರಡು ಗುಣಗಳು ನಮ್ಮಲ್ಲಿ ಬೇಕು. ಇವು ಎರಡು ಗುಣಗಳಿದ್ವು ಅಂದ್ರೆ ಮುಂದಿನ ತಾನೇ ಆಗ್ತಾ ಹೋಗ್ತದೆ. ಈ ಎರಡು ಗುಣಗಳಲ್ಲಿನೇ ನಾವು ಎಡೆ ಬಿಟ್ಟೆವು ಅಂತಂದ್ರ ಮುಂದೆ ನಮ್ಮ ವ್ಯಕ್ತಿತ್ವದ ವಿಕಾಸನೂ ಆಗೋದಿಲ್ಲ, ವ್ಯಕ್ತಿತ್ವದ ನಿರ್ಮಾಣನೂ ಆಗೋದಿಲ್ಲ. ನಮ್ಮ ಮಕ್ಕಳು ಒಳ್ಳೆಯವರಾಗ್ಬೇಕಂತ ಬಯಸ್ತೀವಿ, ನಾವು ಹೆಂಗೆ ಇರ್ಲಕ್, ನಮ್ಮ ಸಂತಾನ ಉತ್ತಮವಾಗಿರ್ಬೇಕು, ಅವರು ಉತ್ತಮವಾದ ಬದುಕನ್ನು ಕಟ್ಕೊಳ್ಬೇಕು, ಅವರ ಜೀವನ ಜೀವನ ಸೊಗಸಾಗಿರ್ಬೇಕು, ಸುಂದರವಾಗಿರ್ಬೇಕು ಅನ್ನುವುದು ಪ್ರತಿಯೊಬ್ಬ ಪಾಲಕರ ತಂದೆ ತಾಯಿಯ ಕನಸು. ಯಾವ ತಂದೆ ತಾಯಿಯೂ ಕೂಡ ತನ್ನ ಮಗ ಕಷ್ಟದಲ್ಲಿರಲಿ, ತನ್ನ ಮಗ ಕಣ್ಣೀರು ಸುರಿಸಲಿ, ತನ್ನ ಮಕ್ಕಳು ನೋವಿನಲ್ಲಿ ನರಳಾಡಲಿ ಅಂತ ಬಯಸೋದೇ ಇಲ್ಲ. ನಾವು ಹೆಂಗೆ ಹಾಕಿರ್ಲಿಕ್, ನಮ್ಮ ಮಕ್ಕಳು ನಮ್ಕಿನ್ನ ಉನ್ನತ ಮಟ್ಟದಲ್ಲಿ ಜೀವಿಸ್ಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯ ಕನಸದು. ಬದುಕು ಉನ್ನತ ಮಟ್ಟದಲ್ಲಿ ಇರಬೇಕು ಅಂತಂದ್ರೆ ವ್ಯಕ್ತಿತ್ವ ಉನ್ನತ ಮಟ್ಟದ್ದಾಗಿರಬೇಕು. ವ್ಯಕ್ತಿತ್ವದ ನಿರ್ಮಾಣ ವ್ಯಕ್ತಿ ಒಳಗಡೆ ಆಗ್ತದೆ. ವ್ಯಕ್ತಿತ್ವದ ನಿರ್ಮಾಣ ನಮ್ಮಿಂದ ಆಗ್ತದೆ, ನಾವು ರೂಪಿಸ್ಕೊಳ್ಬೇಕು. ಬೇರೆ ಪರಿಸರ ವ್ಯಕ್ತಿಗಳು ನಮ್ಮ ಮೇಲೆ ಒಂದಿಷ್ಟು ಪ್ರಭಾವ ಮಾಡಬಹುದೇ ಹೊರತು ವ್ಯಕ್ತಿತ್ವದ ನಿರ್ಮಾಣ ನಮ್ಮಿಂದಲೇ ಆಗ್ಬೇಕಾಗ್ತದ್ದು. ತಂದೆ ತಾಯಿಗಳು ವ್ಯಕ್ತಿತ್ವ ನಿರ್ಮಾಣಕ್ಕೆ ಅಡಿಪಾಯ ಆಗ್ತಾರ, ಅದ್ರ ಮೇಲೆ ನಮ್ಮ ಸುಂದರವಾದ ವ್ಯಕ್ತಿತ್ವನ ನಾವು ಕಟ್ಕೊಳ್ಬೇಕಾಗ್ತದ. ಮನೆಯಲ್ಲಿ ಒಂದಿಷ್ಟು ಸಂಸ್ಕಾರದ ಗುಣಾನಿ ನಮ್ಗೆ ಸಿಕ್ತು ಅಂದ್ರೆ ನಾವು ಉತ್ತಮ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಶಿವಾಜಿ ಮಹಾರಾಜರ ವ್ಯಕ್ತಿತ್ವ ನಿರ್ಮಾಣ ಆಗಲು ಜೀಜಾಬಾಯಿಯ ಕೊಡುಗೆ ಸಾಕಷ್ಟು ಅದು ಇಲ್ಲ ಅಂತಲ್ಲ.
ಹಾಗೆಯೇ ಪ್ರತಿಯೊಬ್ಬ ಮನೆಯಲ್ಲಿಯೂ ಕೂಡ ತಂದೆ ತಾಯಿಯ ಕೊಡುಗೆ ಬಹಳ ಮುಖ್ಯ. ಅವ್ರ ಆರಂಭಿಕ ಆ ವ್ಯಕ್ತಿತ್ವಕ್ಕೆ ಬೇಕಾಗ್ತಕ್ಕಂಥ ಆಧಾರವನ್ನ ರಚಿಸ್ತಾರೆ, ನಿರ್ಮಾಣ ಮಾಡ್ತಾರೆ. ಅದನ್ನು ನಾವು ಮಾಡಬೇಕಾಗ್ತದೆ. ಅದರ ನಂತರನೇ ನಮ್ಮ ಮಕ್ಕಳಿಗೆ ಆಗಾಗ ತಪ್ಪಕತ್ತಾಗ ತಿದ್ದಿ ಸರಿದಾರಿಯಲ್ಲಿ ತಂದು ಅವರ ವ್ಯಕ್ತಿತ್ವ ನಿರ್ಮಾಣ ಸರಿ ಆಗಲು ನಾವು ಅನುವು ಮಾಡಿಕೊಡ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಅವರಿಗೆ ಮಾದರಿಯಾಗಿರ್ಬೇಕು, ಬರೀ ಮಾತಾಗಿರ್ಬಾರ್ದು. ಈಗ ನಾವೇನ್ ಮಾಡ್ತೀವಿ, ಬರೀ ಮಾತಾಗಿರ್ತೀವಿ, ಮಾತಿನಲ್ಲಿ ಹೇಳ್ಬಿಡ್ತೀವಿ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು. ಆ ಮಾತುಗಳನ್ನ ನಾವು ಪಾಲಿಸುವುದಿಲ್ಲ. ಸುಳ್ಳು ಹೇಳ್ಬಾರ್ದಂತೀನಿ, ನಮ್ಮ ಮಗುವಿನ ಎದುರು ನಾನೇ ಸುಳ್ಳು ಮಾತಾಡ್ತಿರ್ತೀನಿ. ಮತ್ತೊಬ್ಬರಿಗೆ ಮೋಸ ಮಾಡ್ಬಾರ್ದಂತೀನಿ, ಮಗುವಿಗೆ ಯಾವುದೋ ಒಂದು ಮಾತು ಕೊಟ್ಟಿರ್ತೀನಿ, ಮರೆತು ಹೋಗ್ಬಿಡ್ತೀನಿ ನಾನು. ಹಾಗಾದಾಗ ನನ್ನ ಮಾತಿಗೂ ನನ್ನ ಕೃತಿಗೂ ತಾಳ್ಮೇಳ ಇಲ್ಲ ಅಂದ್ರೆ ನನ್ನ ಮಗು ನನ್ನ ಮಾತನ್ನ ಬಿಡ್ತದ, ನನ್ನ ಕೃತಿಯನ್ನ ಅನುಸರಿಸ್ತದ. ನಮ್ಮ ಮಕ್ಕಳು ನಾವು ಮಾಡುವ ಕೆಲಸಗಳನ್ನ ಅನುಸರಿಸ್ತಾರೆ ಹೊರತು ನಾವು ಹೇಳುವ ಮಾತುಗಳನ್ನಲ್ಲ. ಅದಕ್ಕೆ ವ್ಯಕ್ತಿತ್ವದ ನಿರ್ಮಾಣ ನಮ್ಮ ಮಕ್ಕಳದು ಗಟ್ಟಿಯಾಗಿ ಆಗ್ಬೇಕು, ಸುಂದರವಾಗಿ ಆಗ್ಬೇಕು ಅಂತಂದ್ರೆ ನಾವು ಇತರರಲ್ಲಿನ ದೋಷಗಳನ್ನ ನೋಡೋದಲ್ಲ, ಇತರರಲ್ಲಿರ್ತಕ್ಕಂಥ ಗುಣಗಳನ್ನು ನೋಡ್ಬೇಕಷ್ಟೇ. ಆ ಇತರರಲ್ಲಿನ ಗುಣಗಳ ಬಗ್ಗೆ ಮಾತನಾಡಬೇಕೇ ಹೊರತು ಇತರರ ದೋಷಗಳ ಬಗ್ಗೆ ಮಾತಾಡುವುದಲ್ಲ. ನನ್ನಲ್ಲಿನ ದೋಷಗಳ ಬಗ್ಗೆ ನಾನು ಮಾತಾಡ್ತಾ ಇರ್ಬೇಕು. ಅಂದ್ರೆ ನನ್ನಲ್ಲಿನ ದೋಷಗಳ ಬಗ್ಗೆ ನಾನು ಮಾತಾಡಕ್ ಶುರು ಮಾಡಿದೆ ಅಂದ್ರೆ ನನ್ನಲ್ಲಿನ ದೋಷಗಳು ತಿದ್ದುಕೊಳ್ಳಿಕ್ಕೆ ನನಗೆ ಸಾಧ್ಯ ಆಗ್ತದ. ಅಲ್ಲಿ ನಾನು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋಕ್ ಶುರು ಮಾಡಿರ್ತೀನಿ. ಮಕ್ಕಳಿಗೆ ಎಚ್ಚರಿಕೆ ನೀಡಬೇಕು. ಸಮಾಜ ಹಿಂಗಾದ, ವ್ಯಕ್ತಿಗಳು ಹಿಂಗಾರ, ಹಿಂಗಿರ್ತಾರ, ಹಿಂಗಿಂತ ಮೋಸಗಾರರು ಇರ್ತಾರ, ವಂಚನೆ ಮಾಡುವವರು ಇರ್ತಾರ, ನೀವು ಎಚ್ಚರದಿಂದ ಇರಿ ಅಂತ ಹೇಳ್ಬೋದು. ಆದರೆ ಆ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥ ಕೆಲವೊಂದು ಒಳ್ಳೆ ಗುಣಗಳನ್ನ ಗುರುತಿಸಿ ಅವರನ್ನ ಗೌರವಿಸಿ ಅವರನ್ನ ನಂಬಿಕೆಗೆ ತೆಗೆದುಕೊಳ್ಳುವಂತ ಕೆಲಸ ಆಗ್ಬೇಕಾಗಿರ್ತದೆ. ಜೊತೆ ಜೊತೆಲಿ ನಾವು ಬರೀ ಎಲ್ಲರಲ್ಲೂ ಕೆಟ್ಟತನಗಳನ್ನ ನೋಡ್ತಾ ಹೋದಂದ್ರೆ ಪ್ರಪಂಚನೇ ನಮ್ಗೆ ಕೆಟ್ಟದಾಗಿ ಕಾಣಕ್ ಶುರುವಾಗ್ಬಿಡುತ್ತೆ. ನಮ್ಮ ಮಕ್ಕಳಿಗೂ ಹಾಗೆ ಆಗ್ತದೆ. ಪ್ರಪಂಚ ಅನ್ನೋದು ಘೋರ ಯುದ್ಧ ಭೂಮಿ ಅನ್ಸ್ ಶುರುವಾಗ್ತದೆ. ಯಾಕಂದ್ರೆ ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೆ ಬಡದಾಡಕತ್ತಾರ ಅಂತೀವಿ. ಆದ್ರೆ ಇಲ್ಲಿ ಪ್ರಪಂಚ ಹಂಗಿಲ್ಲ, ಈ ಜಗತ್ತು ಹಂಗಿಲ್ಲ. ಇಲ್ಲಿ ಸಾಕಷ್ಟು ಜನ ಇತರರಿಗಾಗಿ ಕೆಲಸನೂ ಮಾಡಕತ್ತಾರ, ಸಾಕಷ್ಟು ಜನ ವಿಶಾಲ ವಿಶಾಲವಾದ ಮನಸ್ಸುಳ್ಳವರು ಅದಾರ ಇಲ್ಲಿ. ಸಾಕಷ್ಟು ಜನರು ಮತ್ತೊಬ್ಬರ ನೋವಿಗೆ ಮಿಡಿಯುವಂತವ್ರು ಅದಾರ. ಸಾಕಷ್ಟು ಸುಂದರವಾದಂಥ ಜಗತ್ತು ನಮ್ಮ ಸುತ್ತಮುತ್ತಲೂ ಅದ.
ಗುಲಾಬಿಯ ತೋಟಕ್ಕೆ ಹೋದಾಗ ಬರೇ ಗುಲಾಬಿಯ ಮುಳ್ಳುಗಳನ್ನ ನೋಡ್ತಾ ಹೋದ್ರೆ ತೋಟದ ಸೊಗಸನ್ನ ಆನಂದಿಸೋಕಾಗೋದಿಲ್ಲ. ಮುಳ್ಳುಗಳಿಂದ ನಮ್ಮ ದೃಷ್ಟಿ ಹೂವುಗಳ ಕಡೆಗೆ ಸರಿದಾಗ ಆಗ ಗುಲಾಬಿಯ ತೋಟದ ಸೊಗಸನ್ನ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಹಂಗ ಈ ಜಗತ್ತನ್ನ ನಾವು ಉತ್ತಮಗಳನ್ನ ನೋಡ್ತಾ ಸಾಗದೇವು ಅಂದ್ರೆ ನಮ್ಗೆ ಉತ್ತಮ ದೃಶ್ಯಗಳೇ ಕಾಣಕ್ ಶುರುವಾಗ್ತದ, ಜಗತ್ತು ಉತ್ತಮವಾಗಿ ಕಾಣಕ್ ಶುರುವಾಗ್ತದ. ಇಲ್ಲ ಅಂದ್ರೆ ಬೇರೆಯವರಲ್ಲಿ ಬರೀ ದೋಷಗಳನ್ನು ಹುಡುಕ್ತಾ ಹೋದೆವು ಅಂದ್ರೆ ಜಗತ್ತು ಒಂದು ನರಕ ಅನ್ನಂಗ್ ಶುರು ಆಗ್ತದ. ನರಕದ ಜಗತ್ತಿನಲ್ಲಿ ನಾವು ಖುಷಿಯಾಗಿ ಏನ್ ಬಾಳಕ್ ಆಗೋದಿಲ್ಲ, ಬಾಳಲಿಕ್ಕೆ ಆಗೋದಿಲ್ಲ. ಅಲ್ಲಿ ನಮ್ಮ ಬದುಕು ಕೂಡ ನರಕ. ಆ ಕಾರಣಕ್ಕಾಗಿ ನಮ್ ನಾವು ಇತರರಲ್ಲಿ ಒಳ್ಳೆಯ ಗುಣಗಳನ್ನ ನೋಡೋಕ್ ಕಲಿಬೇಕು ಮತ್ತು ನಮ್ಮ ಮಕ್ಕಳಿಗೂ ಅದನ್ನು ಕಲಿಸ್ಬೇಕು. ಆದ್ರೆ ಅಲ್ಲೊಂದು ಚೂರು ಎಚ್ಚರಿಕೆಯ ಸೂಚನೆಯನ್ನು ನೀಡೋದು ಮರಿಬಾರದು ನಾವು. ಕೆಲವೊಂದು ಅಲ್ಲಿ ಮೋಸಗಾರರು ಇರ್ತಾರೆ, ವಂಚನೆ ಮಾಡುವವರು ಇರ್ತಾರೆ, ಅಂಥವರಿಂದ ಚೂರು ಎಚ್ಚರ ಇರ್ಬೇಕಂತೆ. ಎಲ್ಲರೂ ಹಾಗೆ ಇರೋದಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ಬೇಕಾಗ್ಯದ. ಇಲ್ಲಿ ಗುಲಾಬಿಯ ತೋಟದಲ್ಲಿ ಮುಳ್ಳುಗಳು ತಿಳಿಸ್ಕೊಡ್ಬೇಕಾಗ್ಯದ. ಅದರ ಹೂಗಳ ಕಡೆಗೆ ದೃಷ್ಟಿ ಇರಬೇಕು, ಅವುಗಳನ್ನ ಆನಂದಿಸ್ಬೇಕು. ಆ ತೋಟದಲ್ಲಿ ಸಂಚರಿಸುವಾಗ ಆ ಮುಳ್ಳಿನಿಂದ ಎಚ್ಚರಿಕೆ ವಹಿಸ್ಬೇಕು ಅನ್ನೋದನ್ನು ಕಲಿಸ್ಬೇಕಾಗ್ಯದ ಅಷ್ಟೇ. ಹಾಗೆ ಇದು ವ್ಯಕ್ತಿತ್ವವು ಕೂಡ ತನ್ನಲ್ಲಿನ ದೋಷಗಳನ್ನು ಕಾಣುವುದನ್ನು ಕಲ್ತೇವೆ ಅಂದ್ರೆ, ಬೇರೆಯವರಲ್ಲಿನ ಉತ್ತಮಗಳನ್ನು ಕಾಣುವುದನ್ನು ಕಲ್ತೇವೆ ಅಂದ್ರೆ ವ್ಯಕ್ತಿತ್ವದಲ್ಲಿ ಬಹಳ ಬಹಳ ಸುಧಾರಣೆ ಬರ್ತದೆ. ಧನ್ಯವಾದಗಳು.